ಹೇಳಿ ಹೇಳಿ ಹೇಳಿ.
ಕಡೆ ಕಡೆ ಪಾರ್ಟಿ ಜೋರಾಗಾಯ್ತಾ ಅಂತ ಮೊದಲ ದೊಡ್ಡ ಆಸೆನೇ ನಿಮ್ದು ಅದಾಗಿತ್ತು ಸುದೀಪ್ ಅವ್ರ ಜೊತೆ.
ಏ ನೆಕ್ಸ್ಟ್ ಲೆವೆಲು ಸರ್. ನೈಟು ಹೋಗ್ತಿದ್ದಂಗೆ ಫಸ್ಟ್ ಪಾರ್ಟಿ ಅದೇ ಮಾಡಿದ್ದು ನಾವು, ಅದಕ್ಕೆ ಸ್ವಲ್ಪ ಲೇಟ್ ಆಗೋಯ್ತು ಎದ್ದೇಳೋದು.
ಬಂದಿರೋದು ನೋಡಿದ್ರೆ ಗೊತ್ತಾಗಲ್ವಾ?
ಸಾರಿ ಸರ್, ಇನ್ನೊಂದ್ಸತಿ ರಿಪೀಟ್ ಮಾಡಲ್ಲ, ಸಾರಿ ಎವ್ರಿಬಡಿ. ನೈಟು ಅದೇ ಎಪ್ಪತ್ತು ದಿವಸ ಆಗಿತ್ತಲ್ಲ ಸರ್, ನಮಗೂ ಕಾತರ ಇತ್ತು. ಸೊ ಹೋಗ್ತಿದ್ದಂಗೆ ಹಾಂ ಎಣ್ಣೆ ಹೊಡಿಯೋಕ್ಕೆ.
ಯಾವ ಯಾವ ಥರ ಕಾತರ ಸರ್?
ಸೊ ಅದಕ್ಕೇನೆ ತುಂಬ ದಿವಸ ಆಗಿತ್ತು, ನಾವು ಒಂದು ಚಿಕ್ಕ ಪಾರ್ಟಿ ಮಾಡಿಕೊಂಡು ಸೊ ಎದ್ದೊಳೋದು ಲೇಟ್ ಆಗೋಯ್ತು, ಸಾರಿ.
ರಜತ್
ನಮ್ಮ ಬಾಸ್ ಅಲ್ವಾ ಸರ್, ಅದಕ್ಕೇನೆ.
ರಜತ್ ಅವರೇ
ಆ ಏನಿಲ್ಲ ಸರ್, ಒಂದು ವಿಷಯನ ನೂರು ಥರ ಡಿವೈಡ್ ಮಾಡೋಳು, ಅದಕ್ಕೆ ನನಗೆ ಅದು ಆಗಲ್ಲ. ಸೊ ಆ ವಿಷಯಕ್ಕೆ ನನಗೂ ಅವಳಿಗೂ ಜಗಳ ಆಗ್ತೈತೆ ಹೊರತು ನನ್ನ ಬಾಸ್ ಒಂದು ಸುಮ್ಮನೆ ರೇಗಿಸ್ತಾ ಇದ್ದೆ ಅಷ್ಟೇ. ಯಾಕಂದರೆ ನಾನು ಆವಾಗಲೇ ಡಿಸೈಡ್ ಆಗಿಬಿಟ್ಟಿದ್ದೆ, ಅವಳನ್ನ ಕಳಿಸ್ಬಿಟ್ಟೆ ನಾನು ಆಚೆ ಹೋಗೋದು ಅಂತ. ಅಷ್ಟೇ, ಇನ್ನೇನಿಲ್ಲ.
ರಜತ್ ಅವರೇ ಹನುಮ
ಮನೇಲಿ ಆಲ್ಮೋಸ್ಟ್ ಎಲ್ಲರೂ ಕಣ್ಣೀರ್ ಹಾಕ್ತಾರೆ. ನಾನ್ ನೋಡ್ದಂಗೆ ನೀವು ಓದೋ ಅದಷ್ಟು ದಿನ ಕೂಡ ಅಷ್ಟು ಬೇಗ ನೀವು ಕಣ್ಣೀರ್ ಹಾಕಿದ್ದೇ ಕಡಿಮೆ. ಅಂದ್ರೆ ಓದೋರೆಲ್ಲರೂ ಅಳ್ತಾರೆ ಪ್ರತಿ ಕ್ಷಣ, ಕಣ್ಣಲ್ಲಿ ನೀರೇ ಬರ್ಲಿಲ್ಲಲ್ಲ ಯಾಕೆ ಅಂತ ಹೇಳಿ.
ಹೌದು, ಇಲ್ಲ ಅಂಥ ಸಿಚುವೇಶನ್ನು ಪ್ರಕಾಶ್ ಸರು ಮಾಡಿಸ್ಕೊಟ್ಟಿಲ್ಲ ಅನಿಸುತ್ತೆ. ಅದು ಡೈರೆಕ್ಟರ್ನ ಕೇಳಬೇಕು.
ಇವನ್ ನಿಮ್ ವೈಫ್ ಮಗು ಬಂದಾಗ್ಲೂ ಕೂಡ ನಾರ್ಮಲ್ ಆಗಿ ಇದ್ರಿ.
ವೈಫ್ ಬಂದಾಗ ಯಾರು ಮೇಡಮ್ ಹತ್ತಾರೆ? ಅಯ್ಯೋ ಭಗವಂತನೇ, ಬೇಜಾರಾಗಬೇಕು.
ಐವತ್ತು ದಿನ ನೋಡಿರಲ್ವಲ್ಲ ಸರ್, ಎಲ್ಲೋ ಒಂದು ಕಡೆ ನೋಡಿರ್ತೀರ ಅಂತ.
ಅದು ಗೌತಮಿಯಿಂದ. ಅವಾಗ ಯಾಕಳಣ್ಣ ಕುಗ್ಗಿಲ್ಲ, ಬೇಜಾರಾಗಿದೆ ಅಷ್ಟೇ. ಅಂದರೆ ಊಟದ ವಿಷಯಕ್ಕೆ ಬಂದಾಗ ಈ ಥರ ಎಲ್ಲ ಮಾತಾಡ್ತಾರಲ್ಲ ಅನ್ನೋದು ಬೇಜಾರಾಗಿತ್ತು, ಕುಗ್ಗಿಲ್ಲ.
ಸರ್, ನೀವು ಒಳಗಿದ್ದಾಗ ಹೊರಗಡೆ ಒಂದಷ್ಟು ಅಪಪ್ರಚಾರ ಆಯಿತು ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮ ಬಗ್ಗೆ, ಏನೇನೋ ಒಂದಷ್ಟು ಫೋಟೋಗಳನ್ನ ಬಿಟ್ಟರು, ಒಂದಷ್ಟು ಕಂಪ್ಲೇಂಟ್ ಎಲ್ಲ ಆಯಿತು.
ರಜತ್ ಅವರೇ ಹನುಮ
ಅದ್ರ ಬಗ್ಗೆ ಏನಾರು ಕ್ಲಾರಿಟಿ ಸಿಗ್ತಾ ಸರ್? ಅದ್ರ ಕ್ಲಾರಿಟಿ ಕೊಡ್ಬೋದಾ?
ಏನಿಲ್ಲ ಸರ್, ಯಾವ್ದ್ರ ಬಗ್ಗೆ ಮಾತಾಡ್ತಾ ಇದ್ದೀರಾ?
ಎಕ್ಸ್ ಗರ್ಲ್ ಫ್ರೆಂಡ್ ಅಂತ ಏನೋ
ಯಾವುದೋ ಒಂದು ಫೋಟೋಗಳನ್ನೆಲ್ಲ ಮಾಡಿ ಕಂಪ್ಲೇಂಟ್ ಆಯಿತು.
ಕಂಪ್ಲೇಂಟ್ ಆಗಿತ್ತಲ್ಲ, ಅಕ್ಷಿತಾ ಅವರು ಕಂಪ್ಲೇಂಟ್ ಕೊಟ್ಟರು.
ನನಗೆ ನೂರ ಎಂಟಿಗೆ ಎಕ್ಸ್ ಅವರೇ ಯಾರು ಅಂತ ಗೊತ್ತಾಗ್ತಾ ಇಲ್ಲ.
ಸರ್, ಯಾರ್ದೋ ಒಂದು ಎಕ್ಸ್ ಗರ್ಲ್ ಫ್ರೆಂಡ್ ಅಂತ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಅಕ್ಷಿತಾ ಅವರು ನಿಮ್ಮ ಮಿಸ್ಸಸ್ಸು ಎಫ್ I R ಕೂಡ ಮಾಡಿಸಿದ್ರು.
ಮಾಡಿ
ಹಾಂ ಹಾಂ
ಸೊ ಅದು ಮತ್ತೆ ಎಫ್ I R renewal ಸಹ ಆಗಿತ್ತು, I think Jan sixteenth ಅಂತ ಅನಿಸುತ್ತೆ.
ಹಾಂ ಹಾಂ
ಸೊ ಏನು ಹೇಳ್ತೀರಾ ಇದ್ರ ಬಗ್ಗೆ? ಅವರಂತೂ ಕ್ಲಾರಿಫಿಕೇಶನ್ ಕೊಟ್ಟಿಲ್ಲ ನಿಮ್ಮ ಮಿಸ್ಸಸ್ಸು, ನೀವು ಬಂದ ಮೇಲೆ ಕ್ಲಾರಿಫಿಕೇಶನ್ ಕೊಡ್ತೀನಿ ಅಂತ ಅಂದರು ನಾವು ಕೇಳಿದಾಗ.
ಹಾಂ ಹಾಂ ನನ್ನ ಎಕ್ಸು, ನನ್ನ ಲೈಫು, ನನ್ನ ಜೀವನ, ನಾನು ನೋಡ್ಕೊತೀನಿ.
ನೀವೇನು ಹೇಳ್ತೀರಾ ಸರ್? ಬಟ್ ಅದು ಎಫ್ ಐ ಆರ್ ಆಗಿ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು ಸೋಷಿಯಲ್ ಮೀಡಿಯಾಕ್ಕೆ, ಅದಕ್ಕೋಸ್ಕರ ನಿಮಗೆ ಕೇಳ್ತಿದ್ದೀವಿ ಆ್ಯಸ್ ಎ ನೀವು ಸೆಲೆಬ್ರಿಟಿ ಅಂತ ಹೇಳಿ.
ಅಲ್ಲ, ಆಗಲಿ, ತೊಂದರೆ ಇಲ್ಲ. ನನ್ನ ಪರ್ಸನಲ್ ಲೈಫ್ ಅದು. ನನ್ನ ಎಕ್ಸು, ನನ್ನ ಲೈಫು, ನನ್ನ ಹೆಂಡತಿ, ನಾನು ನೋಡ್ಕೊತೀನಿ. Thank you.
Hanumanth ಅವರು.
ಅದು ಆಕ್ಚುಲಿ ಫಾರ್ಮ್ಯಾಟ್ ಇದೆ, ಬೇರೆ ಲ್ಯಾಂಗ್ವೇಜಸ್ ಅಲ್ಲೂ ಸೂಟ್ ಕೇಸ್ ಫಾರ್ಮ್ಯಾಟ್ನ ತಂದಿದ್ದಾರೆ. ಎಷ್ಟೋ ಜನ ಸೂಟ್ ಕೇಸ್ನ ಆಪ್ಟ್ ಮಾಡಿ ತಗೊಂಡು ಹೋಗಿದ್ದಾರೆ. ಬಟ್ ಅದಕ್ಕೊಂದು ವ್ಯಕ್ತಿತ್ವ ಅಂತ ಹೇಳಿ, ಆಮೇಲೆ ಸಬ್ಜೆಕ್ಟ್ ಅಂತ ಹೇಳಿ ಎಷ್ಟೋ ಮಟ್ಟಿಗೆ ಸರಿ ಅನ್ನೋದು ಈ
ಸಿ ಅಂದರೆ ಇವಾಗ ವ್ಯಕ್ತಿತ್ವ ಅನ್ನೋದು ಇವಾಗ ನನಗೆ ಆದಂಥ ಒಂದು ಪರ್ಸನಾಲಿಟಿ ಇರುತ್ತೆ. ಮೇ ಬಿ ನಾನು ಜಾಸ್ತಿ ಓಪನ್ ಅಪ್ ಆಗಲ್ಲ, ಅವ್ರು ಜಾಸ್ತಿ ಎಕ್ಸ್ಪ್ರೆಸ್ ಇರ್ತೀನಿ. It can be anything. ಅಂದರೆ ಇವಾಗ ನಮ್ಗೆ ಯಾವುದೋ ಒಂದು ಚಾಲೆಂಜ್ ಬರುತ್ತೆ, ಅಂದರೆ ಯಾವುದೋ ಒಂದು ಮೊಮೆಂಟ್ ಬರುತ್ತೆ, ನನ್ನ ನನ್ನ ಒರಿಜಿನಾಲಿಟಿಯಿಂದ ನನ್ನ ತನವನ್ನು ನಾನು ಚೇಂಜ್ ಮಾಡ್ಕೊಳ್ಳೋಕ್ಕೆ ಏನೋ ಚಾಲೆಂಜ್ ಬರುತ್ತೆ. ಆ ಚಾಲೆಂಜ್ಗೆ ನಾನು ಎಷ್ಟು ಮಟ್ಟಿಗೆ ಇಂಪ್ಯಾಕ್ಟ್ ಮಾಡುತ್ತೆ, ನನ್ನ ಮೇಲೆ ಎಷ್ಟು ಇಂಪ್ಯಾಕ್ಟ್ ಮಾಡುತ್ತೆ ಅನ್ನೋದು ವಿಷಯ ಅಷ್ಟೇ. ಇವಾಗ ನಾನು ವ್ಯಕ್ತಿತ್ವ ಅನ್ನೋದು ಅದರಲ್ಲಿ ಸರಿ ತಪ್ಪಂದು ಯಾವುದೂ ಇಲ್ಲ.
Nothing is right, nothing is wrong, very clear. ಅಂದರೆ ನೀವೆಲ್ಲ ಬಂದಿದ್ದೀರಾ, ಶೋ ಗೆಲ್ಬೇಕಂತ ಬಂದಿದ್ದೀರಾ, ಕಪ್ ಗೆಲ್ಬೇಕಂತ ಬಂದಿದ್ದೀರಾ, ಜನರು ಗೆಲ್ಬೇಕಂತ ಬಂದಿದ್ದೀರಾ. ಇದು ಮಧ್ಯೆ ನಾನು ನಿಮ್ಮನ್ನ ಡಿಸ್ಟರ್ಬ್ ಮಾಡೋಕ್ಕೆ ನಾನು ದುಡ್ಡು ಕೊಡ್ತೀನಿ, ದುಡ್ಡು ತುಂಬ ದುಡ್ಡು ಅವಶ್ಯಕತೆ ಇದೆ ನನಗೆ, ಇದು ನಾನು ಗೆಲ್ಲುವುದಕ್ಕಿಂತ ದುಡ್ಡು ಅವಶ್ಯಕತೆ ಇದೆ, maybe I can divert myself, ನಾನು ಚೇಂಜ್ ಮಾಡ್ಕೋತೀನಿ ಅಂತ ನೀವು ಈ ಡಿಸಿಷನ್ ತಗೋತೀರಾ? ಇಲ್ಲ ದುಡ್ಡು ಎಷ್ಟು ಕೊಟ್ಟರು ಪರವಾಗಿಲ್ಲ, ನಾನೊಂದು ಗೋಲ್ ಇಟ್ಕೊಂಡು ಬಂದಿದ್ದೀನಿ, ಅಲ್ಲಿಗೆ ಹೋಗ್ತೀನಿ ಅನ್ನೋದು ನೀವು ಡೈವರ್ಟ್ ಆಗ್ತಾ ಹೋಗ್ತೀರಾ. ಅಷ್ಟೇ ಕ್ವಶನ್ ಇದ್ದಿದ್ದು. They are chosen like ದುಡ್ಡು ಅಷ್ಟು ಇಂಪಾರ್ಟೆಂಟ್ ಇಲ್ಲ, ದುಡ್ಡು ಅವಶ್ಯಕತೆ ಇದೆ, ಬಟ್ ಮೋರ್ ದನ್ this ಅದಷ್ಟು ಕಂಪೇರ್ ಮಾಡಿದಾಗ ಅದಕ್ಕೆ ದೊಡ್ಡದಲ್ಲ ಅಂತ ಅವ್ರು ಡಿಸೈಡ್ ಮಾಡಿದ್ರು. That's a question with road. ಅದು ನಮ್ದು ಯಾವುದು ಕನ್ವಿಕ್ಷನ್ ಯಾವುದು ಅಲ್ಲ, ಇದು ಸರಿನಾ ತಪ್ಪದು ಏನೂ ಅಲ್ಲ. ಒಂದು ಕ್ವಶನ್ ಕೇಳಿದ್ವಿ, ನೀವು ಏನು ಗುರಿ ಇಟ್ಕೊಂಡು ಬಂದಿರಲ್ಲ ಅದಕ್ಕೆ ನೀವು ಸ್ಟಿಕ್ಕನ್ ಆಗ್ತೀರಾ, or or you you divert yourself.
ಅಂದ್ರೆ ಬೇರೆ ಶೋಸ್ ಅಲ್ಲಿ ವ್ಯಕ್ತಿತ್ವ ಅನ್ನೋದು ಎಲ್ಲೂ ಕ್ವೆಶ್ಚನ್ ಬಂದಿಲ್ಲ, because that's a format. But ಇಲ್ಲಿ ವ್ಯಕ್ತಿತ್ವ ಅನ್ನೋದು ಬಂತಲ್ಲ, ಹೀಗಾಗಿ.
It's format ಅಂತ ಏನೂ ಇಲ್ಲ ಮ್ಯಾಮ್. ಅಂದ್ರೆ ಇವಾಗ ಬಿಗ್ ಬಾಸ್ ಅಲ್ಲಿ ಇದೇ ಫಾರ್ಮೆಟ್ ಅಂತ ಏನೂ ಇಲ್ಲ, ಅದಕ್ಕೆ ಬೇಸಿಕ್ ರೂಲ್ಸ್ ಒಂದು ಇರುತ್ತೆ. ಅಂದ್ರೆ ಇದೆಲ್ಲ ಮಾಡಬಾರ್ದು ಅಂತ ಒಂದು ರೂಲ್ಸ್ ಇರುತ್ತೆ. ಫಾರ್ ಎಕ್ಸಾಂಪಲ್ ಫೋನ್ ಯೂಸ್ ಮಾಡಂಗಿಲ್ಲ, ಆಚೆ ಹೋಗಂಗಿಲ್ಲ ಅನ್ನೋ ಥರ ಒಂದು ಬೇಸಿಕ್ ಆಗಿ ಒಂದು ಕೋರ್ ಫಾರ್ಮೆಟ್ಸ್, ಒಂದು ಕೋರ್ ರೂಲ್ಸ್ ಇರುತ್ತೆ. ಅದನ್ನ ಇಟ್ಕೊಂಡು ನೀವು ಹೆಂಗ್ ಬೇಕಾದ್ರೆ ಅದನ್ನ ಮಾಡ್ಬೋದು. That's free flow format. ಅಂದ್ರೆ ನೀವು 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 ಅದರಲ್ಲಿ ದುಡ್ಡು ಇಟ್ಕೊಂಡು ಮಾಡಲೇಬೇಕು ಅಂತಲ್ಲ. ಬಟ್ ಅಂದ್ರೆ ಇವಾಗ ಈ ಸಲ ತಮಿಳಲ್ಲಿ ಕೂಡ ಮಾಡಿದ್ದಾರೆ, ದುಡ್ಡು ಇಟ್ಕೊಂಡು ಅಂದ್ರೆ ಇಡೀ ಇಡೀ ವಾರ ಮಾಡಿದ್ದಾರೆ. That is very new. ನೀವು ಅದನ್ನ ಹೆಂಗ್ ಬೇಕಾದ್ರೆ ಕ್ರಿಯೇಟಿವ್ ಆಗಿ ನೀವು ನೀವು ಅಡಾಪ್ಟ್ ಮಾಡ್ಕೊಂಡು ಹೋಗ್ತಾ ಇರ್ಬೋದು. That's a narrative. So ನಾವು ಒಂದು ಕತೆ ಹೇಳ್ತೀವಿ, ಅದನ್ನ ರಿಯಲ್ ರಿಯಲ್ ಇನ್ಸಿಡೆಂಟ್ ಮೂಲಕ ಹೇಳ್ತೀವಲ್ವ, ಹಿಂಗ್ ಹಿಂಗ್ ಹೋದ್ರೆ ಹೆಂಗಾಗುತ್ತೆ ಅನ್ನೋದು ಅಷ್ಟೇ ವಿಷಯ ಇರೋದು. ನಾವೇನ್ ಮಾಡಿದ್ವಿ, ನಮ್ಮ ಅಪ್ರೋಚ್ ಇದ್ದಿದ್ದು, ನಾವೊಂದು ಕ್ವಶನ್ ಥ್ರೋ ಮಾಡಿದ್ವಿ. ನಿಮ್ಮ ಗುರಿ ಇಟ್ಕೊಂಡು ಬಂದಿದ್ದೀರಲ್ಲ, ನಿಮ್ಮ ಗುರಿ ಡೈವರ್ಟ್ ಮಾಡೋಕ್ಕೆ ನಾನೊಂದು ಒಂದು ಡೈವರ್ಷನ್ ಕೊಡ್ತೀನಿ, ಒಂದು ಹರ್ಡಲ್ಸ್ ಕೊಡ್ತೀನಿ, ನೀವು ಡಿಸ್ಟ್ರಾಕ್ಟ್ ಆಗ್ತೀರಾ, ಇಲ್ಲ ಅಂದ್ರೆ ನಾನು ಡಿಸ್ಟ್ರಾಕ್ಟ್ ಆಗಲ್ಲ, ನನ್ನ ಗುರಿ ಇಟ್ಕೊಂಡು ಹೋಗ್ತೀನಿ ಅಂತ ಇರುತ್ತೆ. That is also ವ್ಯಕ್ತಿತ್ವ ಅಲ್ವಾ. ನೀವು ಹೆಂಗ್ ಹೆಂಗ್ ಬೇಕಾದ್ರೆ ತಗೋಬೋದು, ಅದನ್ನ ನೀವು ನೋಡ್ತೀರಾ ಅಂದಮೇಲೆ. ಅವ್ರು ಆ ಕ್ವಶನ್ಗೆ ನೋ ಅಂತ ಹೇಳಿದ್ರು. That's that ಅದು ಒಂದು ಸೆಗ್ಮೆಂಟ್ ಅಷ್ಟೇ. That's to disturb them, they didn't get disturb, that's answer.
Ranjit ಅವರು ಜಗದೀಶ್ ಅವ್ರನ್ನ ತಳ್ಳಿ ಹೊರಗಡೆ ಬಂದ್ರು. ಅದೇ ಟೈಮಲ್ಲಿ ಹನುಮಂತ್ ಅವರಿಗೆ ಭವ್ಯ ಅವ್ರು ಹೊಡೆದಿದ್ರು. ಆ ಟೈಮಲ್ಲಿ ಭವ್ಯ ಅವ್ರನ್ನ ಯಾಕೆ ಎಲಿಮಿನೇಟ್ ಮಾಡಲಿಲ್ಲ ಅಂತ ಹೇಳಿ.
ಆ ಸಂಯುಕ್ತ ಹೆಗ್ಡೆಯಲ್ಲಿ ಅವ್ರನ್ನ ಕಳಿಸಿದ್ರಿ, ಅಲ್ಲಿ ಅಲ್ಲ.
ರಂಜಿತ್ ಕೂಡ ಹೊರಗಡೆ ಹೋದ್ರು, ಭವ್ಯ ಅವರು ಹನುಮಂತ್ ಅವ್ರಿಗೆ ಹೊಡೆದು ಬಿಟ್ಟಿದ್ರು, ಸ್ಪಷ್ಟವಾಗಿ ಕಾಣಿಸ್ತು. ಆ ಟೈಮಲ್ಲಿ ಯಾಕೆ ಭವ್ಯ ಅವ್ರನ್ನ?
ಅದು ಸುದೀಪ್ ಸರ್ ಹೇಳಿದ್ರಲ್ಲ ಅದನ್ನು ಕ್ಲಿಯರ್ ಆಗಿ. ಅದು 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 ಇವಾಗ ಅದು ಹೆಂಗಾಗುತ್ತೆ ಅಂದ್ರೆ ಸರ್, ಒಂಥರ ವಾದ ವಿವಾದ ಅಂತ ಆಗುತ್ತೆ.
ಸುದೀಪ್ ಸರ್ ಬಂದಿದ್ದು ವೀಕೆಂಡ್, ನಾವು ಅದಕ್ಕಿಂತ ಮುಂಚೆ ಕುತ್ಕೊಂಡು ನೋಡಿರ್ತೀವಿ, ನಮ್ಗಳಿಗೆಲ್ಲ ಇರಿಟೇಟ್ ಆಗಿರುತ್ತೆ ಅವೆಲ್ಲ.
ಅದೇ ಅದು ಸಿ
ಆ ಆ ಟೈಮಲ್ಲಿ ನೀವು ಯಾಕೆ ಡಿಸಿಷನ್ ತಗೊಳ್ಳಿಲ್ಲ ಅಂತ?
ಭವ್ಯ ಅವರು ನಿಮ್ ಕಲರ್ಸ್ ಕನ್ನಡ ದತ್ತು ಪುತ್ರಿ, ಅದಕ್ಕೆ ಮಾಡಿದೀರಾ ಅನ್ನೋ ಒಂದು ಪೋಸ್ಟ್ಗಳನ್ನ ನಾವು ತುಂಬಾ ನೋಡಿದ್ವಿ.
ಅದಕ್ಕೆ ಎಲ್ಲ ಅದೇ ರೀತಿ.
ಅದು ಎಲ್ಲ ಸೀಸನ್ ಬರುತ್ತೆ ಅಲ್ಲ, ಎಲ್ಲ ಸೀಸನ್ ಯಾರೋ ಒಬ್ರು ಕಲರ್ಸ್ ಕನ್ನಡ ಕೆಲಸ ಮಾಡೋರು ಯಾರೋ ಒಬ್ರು ಬರ್ತಾರೆ, ಅವ್ರಿಗೆಲ್ಲ ಇದೇ ಥರ news ಬಂದೇ ಬರುತ್ತೆ. ಕಲರ್ಸ್ ಕನ್ನಡ ಇವ್ರನ್ನೇ ಗೆಲ್ಸುತ್ತೆ, ಇವ್ರನ್ನೇ ಗೆಲ್ಸುತ್ತೆ. ಒಂದೇ ಥರ ನೋಡಿದ್ವಲ್ಲ, ಎಲ್ಲರೂ ಒಂದೇ ಥರ ನೋಡಿದ್ವಿ.
ರಜತ್ ಅವರೇ.
ಅಂದರೆ ಅದು ಸುದೀಪ್ ಸರ್ ಕ್ಲಿಯರ್ ಆಗಿ ಹೇಳಿದ್ದಾರೆ, ಅದು ಸುದೀಪ್ ಸರ್ ಕ್ಲಿಯರ್ ಆಗಿ ಹೇಳಿದ್ದಾರೆ. ಅದರಲ್ಲಿ
ಅದೇ ರೀತಿ ಹನುಮಂತ್ ಅವರಾದ್ರೆ ಸಮಾಧಾನ ಪಡ್ಕೊಂಡ್ರು, ರಜತ್ ಅವರಾಗಿದ್ರೆ ದೊಡ್ಡ ಜಗಳನ ಮಾಡ್ತಿದ್ರು.
ದೊಡ್ಡ ಜಗಳ ಆದರೆ ರಜತ್ ಅವರು ಅವರಿಬ್ಬರು ಸೇರಿ ಆಚೆ ಬಂದಿರೋರು ಹೇಳ್ತಾರೆ. ಅದು ಒಂದು ಸೇ
ಹನುಮಂತ ಬಾಯ್ ಸತ್ತವ ಏನೋ ಗೊತ್ತಿಲ್ಲ ಅಂತ ಹೇಳಿ ಸುಮ್ಮನಾದ್ರು.
ಅದು ಅಂದರೆ ನೀವು ನೀವು ಯಾರು ಬೇಕಾದ್ರೂ ಪ್ಲೇಸ್ ಮಾಡ್ಬೋದು. ಈ ಹನುಮಂತ ಜಾಗದಲ್ಲಿ ಬೇರೆ ಯಾರು ಬೇಕಾದ್ರೂ ಪ್ಲೇಸ್ ಮಾಡ್ಬೋದು. ನೀವು ಯಾರನ್ನ ಪ್ಲೇಸ್ ಮಾಡ್ತೀರೋ ಅವ್ರ ವ್ಯಕ್ತಿತ್ವದ ಮೇಲೆ ಆ ಒಂದು ಇನ್ಸಿಡೆಂಟ್ ದೊಡ್ಡದಾಗುತ್ತೆ, ಅಷ್ಟೇ ವಿಷಯ.
ಸರ್, ಆಮೇಲೆ ಕಾಂಟ್ರವರ್ಸಿ ಮಾಡಿರ್ತಾರಲ್ಲ ಅಂಥವ್ರನ್ನೇ.